ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ತನ್ನ ಹೋರಾಟನ ನಡೆಸೇ ತೀರ್ತೀನಿ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಕೃಷ್ಣಕಾಂತ್, ವೈಷ್ಣವ್ ಯಾರಿಗೂ ಕೂಡ ಈ ಅಪರಾಧಿಗೆ ಶಿಕ್ಷೆ ಕೊಡೋದು, ಅಪರಾಧಿ ಯಾರು ಅಂತ ಕಂಡುಹಿಡಿಯೋದು ಯಾರಿಗೂ ಕೂಡ ಬೇಕಾಗಿಲ್ಲ. ಹಾಗಾದರೆ ಲಕ್ಷ್ಮಿ ಒಬ್ಬಂಟಿ ಆಗಿಬಿಡ್ತಾಳ, ಏನಾಗುತ್ತೆ, ಏನು ಕತೆ? ಇಲ್ಲಿ ವೈಷ್ಣವ್ ಕೆಂಡ ಹಾಕಿದ್ಯಾಕೆ, ನೊಂದ್ಕೊಂಡಿದ್ಯಾಕೆ, ಮನೆ ಬಿಟ್ಟು ಹೋಗಿದ್ಯಾಕೆ? ಓ ಮೈ ಗಾಡ್, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವೈಷ್ಣವ್ ಇಬ್ಬರು ಕೂಡ ಫುಲ್ ಖುಷಿಯಾಗಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. Because ಇಬ್ಬರು ಕೂಡ ಇನ್ನು ಹತ್ರನೇ ಆಗೋದಿಲ್ವೇನೋ, ಇನ್ನು ಒಬ್ರಿಗೊಬ್ರು ಮುಖನೇ ನೋಡೋದಿಲ್ವೇನೋ ಅಂತ ಅಂದ್ಕೊಂಬಿಟ್ಟಿದ್ರು. ಯಾಕಂದರೆ ಸಾವನ್ನು ಗೆದ್ದು ಬಂದಿದ್ದಾಳೆ ಲಕ್ಷ್ಮಿ. ಆ ಒಂದು ಸಾವಲ್ಲಿ ನಾನು ನನ್ನ ಗಂಡನ ನೋಡದೆ ತೀರ್ ಹೋಗ್ತೀನೇನೋ ಅಂತ ಅಂದ್ಕೊಂಡಿದ್ಲು. ಅದೇ ಒಂದು ನೋವು ಈಗಲೂ ಕೂಡ ಲಕ್ಷ್ಮಿಗೆ ಕಾಡ್ತದೆ. ಈ ಕಡೆ ವೈಷ್ಣವ್ಗಂತೂ ತನ್ನ ಹೆಂಡತಿ ಬದುಕು ಬಂದಿರುವುದು ಇಷ್ಟು ದಿನದ ಒಂದು ಹ್ಯಾಪಿಯೆಸ್ಟ್ ಮೊಮೆಂಟ್ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತದೆ ಕಣ್ರಿ, ನೀವು ಬದುಕು ಬಂದದನ್ನು. ಖಂಡಿತವಾಗ್ಲೂ ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗೆಲ್ಲ. ನಿಜವಾಗ್ಲೂ ನೀವು ಇಲ್ಲದೇ ಇರೋ ಲೈಫ್ ಖಂಡಿತ ಇನ್ನಿಲ್ಲ ಅಂತ ಅನ್ನಿಸ್ಬಿಡ್ತು. ನೀವು ಬಂದಮೇಲೆ ಕಲರ್ಫುಲ್ ಅನ್ನಿಸ್ತದೆ. ನೀವು ನನ್ನ ಜೊತೆ ಇದ್ದಾಗ ನನ್ನ ಲೈಫ್ ತುಂಬಾ ಕಲರ್ಫುಲ್ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇಡೀ ಏಳೇಳು ಜನ್ಮ ನನಗೆ ಗೊತ್ತಿಲ್ಲ, ಆದರೆ ಈ ಒಂದು ಜನ್ಮದಲ್ಲಿ ಕೊನೆವರೆಗೂ ನಾವಿಬ್ಬರು ಜೊತೆಯಾಗಿ ಇರಬೇಕು ಅಂತ ಹೇಳಿ ವೈಷ್ಣವ್ ಹೇಳ್ತಿದ್ದಾನೆ. ಈ ಕಡೆ ಲಕ್ಷ್ಮಿ ಕೂಡ ನನಗೂ ಹಾಗೇನೆ, ಅವತ್ತು ಬೆಳಗ್ಗೆ ತಾನೇ ಮಾತಾಡಿದೆ, ನಮ್ಮಿಬ್ರನ್ನ ಯಾರೂ ಕೂಡ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಅವತ್ತು ನಡೆದಿರೋ ಘಟನೆ ನನಗೂ ಕೂಡ ನಾನು ನಿಮ್ಮ ಮುಖನೇ ನೋಡೋದಿಲ್ವೇನೋ ಅಂತ ಅನ್ನಿಸ್ಬಿಟ್ಟಿತ್ತು ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ತದನಂತರ ಈ ಕಡೆ ವೈಷ್ಣವ ನೋಡಿ ಲಕ್ಷ್ಮಿ ಅವರೇ, ನಾನು ಏನಾದರೂ ಒಂದು ಪಕ್ಷ ಸತ್ತು ಹೋದರೆ ಖಂಡಿತವಾಗ್ಲೂ ದಯವಿಟ್ಟು ಕಂಡ್ರೆ ಪ್ರತಿದಿನ ಬಂದು ನನ್ನ ಸಮಾಧಿ ಹತ್ರ ಮಾತಾಡ್ರಿ. ಅಲ್ಲೂ ಕೂಡ ನನಗೆ ಒಬ್ಬಂಟಿಯಾಗಿರೋದಕ್ಕೆ ಆಗೋದಿಲ್ಲ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋ ಮನಸ್ಸಿಲ್ಲ ನನಗೆ ಅಂತ ಹೇಳ್ತಾರೆ. ದಯವಿಟ್ಟು ಆ ರೀತಿ ಮಾತಾಡಬೇಡಿ, ನಾವಿಬ್ಬರು ಇನ್ನೂ ಎಷ್ಟು ಮಾಡಬೇಕಾಗಿದೆ, ನಾನು ಸಾಂಗ್ಸ್ ಬರೀಬೇಕು, ನೀವು ಹಾಡು ಹೇಳಬೇಕು, ನಾನು ಜಗಳ ಮಾಡಬೇಕು, ಕೋಪ ಮಾಡ್ಕೋಬೇಕು, ನೀವು ಪೂಜೆ ಮಾಡಬೇಕು, ಎಷ್ಟೆಲ್ಲ ಮಾಡಬೇಕು, ಇನ್ನೊಂದು ಕೂಡ ಈ ರೀತಿ ಮಾತನಾಡಬಾರ್ದು ಅಂತ ಲಕ್ಷ್ಮಿ ಹೇಳ್ತಾರೆ. ತದನಂತರ ಹೌದು, ಇಷ್ಟು ದಿನ ಎಲ್ಲಿದ್ರಿ, ನನ್ನ ನೋಡಬೇಕು ಅಂತಾನೆ ಅನ್ನಿಸ್ಲಿಲ್ವಾ ನಿಮಗೆ ಅಂತ ವೈಷ್ಣವ್ ಕೇಳಿದ ತಕ್ಷಣ ನೋಡಬೇಕು ಅಂತ ಅನಿಸಿದ್ರೆ ತಾನೇ, ಯಾವಾಗಲೂ ನೋಡ್ತಾನೆ ಇದ್ನಲ್ವ, ಮಿಸ್ ಮಾಡ್ಕೊಳ್ಳೋದೆಲ್ಲಿಂದ ಬಂತು ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿ ವೈಷ್ಣವ್ಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಎಲ್ಲಿದ್ರೆ ನೀವು ಅಂತ ಕೇಳ್ತಿದ್ರೆ ಲಕ್ಷ್ಮಿ ಮಾತನಾಡುವುದಿಲ್ಲ, ಜೊತೆಗೆ ಸೀರೆ ಬೇರೆ ಉಟ್ಕೊಂಡಿದ್ದಾರೆ. ಹಾಗಿದ್ರೆ ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ಲಕ್ಷ್ಮಿ ಕೀರ್ತಿ ಮನೇಲಿ ಇದ್ದಿದ್ದಂತಹ ಚಾನ್ಸಸ್ ಇದೆ. ಅದಕ್ಕೆ ವೈಷ್ಣವ್ನ ನೋಡೋಕೆ ಸಾಧ್ಯ, ವೈಷ್ಣವ್ ಮಾಡ್ತಿದ್ದ ತಿಥಿಯನ್ನು ಹಾಳು ಮಾಡಿ ಸೀರೆ ಎತ್ಕೊಂಡು ಹೋಗೋಕೆ ಸಾಧ್ಯ ಇರೋದು ಕೀರ್ತಿ ಮನೇಲಿ ಇದ್ದರೆ ಮಾತ್ರ. ಹಾಗಿದ್ರೆ ಲಕ್ಷ್ಮಿ ಕೀರ್ತಿ ಮನೇಲಿ ಇದ್ದಿರೋ ಚಾನ್ಸಸ್ ಇದೆ. ಬಟ್ ಎಲ್ಲಿದ್ದೀನಿ, ಏನು, ಎಲ್ಲಿದೆ ಇಷ್ಟು ದಿನ, ಯಾವುದನ್ನು ಕೂಡ ಲಕ್ಷ್ಮಿ ಇಲ್ಲಿ ಹೇಳುವುದೇ ಇಲ್ಲ. ತದನಂತರ ಇಲ್ಲಿ ವೈಷ್ಣವ ನೋಡಿ ಲಕ್ಷ್ಮಿ ಅವರೇ, ನನಗೆ ಯಾರು ಆಪಾದನೆ ಮಾಡಿದವರು, ಯಾರು ಕ್ರಿಮಿನಲ್ಸು, ಇದೆಲ್ಲ ಹುಡ್ಕೋ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ನೀವು ಸಿಕ್ಕಿದ್ರಲ್ವ, ನನಗಷ್ಟೇ ಸಾಕು ಅಂದಾಗ ಖಂಡಿತ ನನಗೂ ಕೂಡ ಬೇಕಾಗಿಲ್ಲ. ಆದರೆ ಮೋಸ ಮಾಡಿದವ್ರಿಗೆ, ಸುಳ್ಳು ಹೇಳಿದವ್ರಿಗೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕಲ್ವ? ಯಾವುದೇ ಕಾರಣಕ್ಕೂ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಬಾರ್ದಲ್ವ ಅಂತ ಲಕ್ಷ್ಮಿ ಹೇಳಿದ್ರೆ ಈ ಕಡೆ ಅಯ್ಯೋ ನೀವು ನಮ್ಮಮ್ಮನ ಅಂತ ಯಾಕೆ ಅನ್ಕೋತಾ ಇದ್ದೀರಾ? ಆ ಕೀರ್ತಿ ಮಾತನ್ನು ಕೇಳ್ಕೊಂಡು ಅನ್ಕೋತಾ ಇದ್ದೀರಾ ಅನ್ಸುತ್ತೆ. ಖಂಡಿತ ನಮ್ಮಮ್ಮ ಅಂತ ಕೆಲಸ ಮಾಡೋರಲ್ಲ. ಕೀರ್ತಿ ನಿಮಗೆ ಇಲ್ಲದೇ ಇರೋದನ್ನೆಲ್ಲ ತಲೆ ತುಂಬಿ ನಿಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡಿದಾಳೆ, ಹಾಗಾಗಿ ನೀವು ಕೀರ್ತಿ ಆಡ್ದಾಗೆ ಆಡ್ತಾ ಇದ್ದೀರಾ ಅಂತ ಹೇಳ್ತಿದ್ರೆ ನನಗೆ ಯಾರೂ ಕೂಡ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗೋದಿಲ್ಲ. ನನಗೆ ಎಲ್ಲ ಕೂಡ ಗೊತ್ತಾಗುತ್ತೆ. ನಿಜವಾಗ್ಲೂ ನಾನು ಹೇಳ್ತಿದ್ದೀನಿ, ನಾನು ಆಶ್ರಮ ಆ ಒಂದು ರಿಟ್ರೀವ್ ಸೆಂಟರ್ಗೆ ಹೋದಾಗ ಗಿರೀಶ್ ಅವ್ರಿಗೆ ಒಂದು ರೀತಿ ಸುಪಾರಿನೇ ಕೊಟ್ಟಿದ್ರು. ಆದರೆ ವಿಷಯ ನನಗೆ ಗೊತ್ತಾಯಿತು. ಆದರೆ ಅವ್ರು ಯಾರ ಮುಂದೆ ಕೂಡ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ ಅಷ್ಟೇ ಅಂತ ಹೇಳಿದಾಗ ಈ ಕಡೆ ವೈಷ್ಣವ್ಗೆ ನಂಬೋಕ್ಕಾಗೋದೇ ಇಲ್ಲ. ಹೌದಾ, ಹಾಗಿದ್ರೆ ಗಿರೀಶ್ ಅವ್ರನ್ನ ಅಮ್ಮ ಅಪಾಯಿಂಟ್ ಮಾಡಿದ್ರು ಅಂದರೆ ಅವರು ಹೋದ ಮೇಲೆ ನಿಮ್ಮಲ್ಲಿ ಯಾರು ಅಟ್ಯಾಕ್ ಮಾಡೋಕ್ಕೆ ಸಾಧ್ಯ ರಾವಣ ದಹನದ ದಿನ ಅಂತ ಕೇಳ್ತಾರೆ. ಅದನ್ನು ಕೂಡ ಅತ್ತಿನೇ ಮಾಡಿದ್ದು, ಪ್ರೀ ಪ್ಲ್ಯಾನ್ಡ್ ಅಟೆಂಪ್ಟ್ ಅದು ಅಂತ ಹೇಳಿದಾಗ ಈ ಕಡೆ ಇಲ್ಲ, ನಿಜ ನನಗೆ ಗೊತ್ತದೆ, ಇದನ್ನ ಅಮ್ಮ ಮಾಡಿದಲ್ಲ, ಕೀರ್ತಿ ಮಾಡಿದ್ದು. ಯಾಕಂದರೆ ನಿಮ್ಮ ರಾಣಿ ಬೊಂಬೆ ಕೀರ್ತಿ ಹತ್ರ ಇತ್ತು, ಕೀರ್ತಿನೇ ಇದನ್ನೆಲ್ಲ ಮಾಡಿದ್ದು. ಯಾಕಂದರೆ ನನ್ನನ್ನು ಪಡ್ಕೋಬೇಕು, ಅದಕ್ಕೋಸ್ಕರ ನಿಮ್ಮನ್ನು ಕೊಂದರೆ ನನ್ನನ್ನು ಪಡ್ಕೋಬಹುದು ಅಂತ ಅವಳೇ ಇಷ್ಟೆಲ್ಲ ಮಾಡಿದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ರಾಣಿ ಬೊಂಬೆ ತಂದು ತೋರಿಸಿದ್ರೆ ಇದು ನನ್ನ ರಾಣಿ ಬೊಂಬೆನೇ ಅಲ್ಲ, ನನ್ನ ರಾಣಿ ಬೊಂಬೆ ಯಾವುದು ಅಂತ ನನಗೆ ಗೊತ್ತಾಗಲ್ವಾ? ನನ್ಗೆ ಯಾರದೇ ಪರ ಇನ್ಫ್ಲೂಯೆನ್ಸ್ ಆಗಿಲ್ಲ, ಯಾರ ಪರವಾಗೂ ಕೂಡ ಮಾತಾಡ್ತಿಲ್ಲ. ನಿಜವಾಗ್ಲೂ ನಾನು ಸತ್ಯನೇ ಹೇಳ್ತಿದ್ದೀನಿ, ಗಿರೀಶ್ ಅವರು ಕೋರ್ಟಿಗೆ ಬಂದಾಗ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದ ತಕ್ಷಣ ವೈಷ್ಣವ್ ತುಂಬ ಬೇಜಾರು ಮಾಡ್ಕೊಂಡು ಹೋದರೆ ಸುಪ್ರೀತಾ ಬರ್ತಾರೆ. ಏನದು ಲಕ್ಷ್ಮಿ, ವೈಷ್ಣವ್ ಯಾಕೆ ಬೇಜಾರು ಮಾಡ್ಕೊಂಡು ಹೋದ ಅಂದಾಗ ಅವ್ರಿಗೆ ಅವರಮ್ಮ ಅವ್ರ ಹೆಂಡತಿ ಸಿಕ್ಕಿರೋ ಪ್ರೀತಿ ಒಂದು ಕಡೆ ಆದರೆ ಅವರಮ್ಮ ಜೈಲಲ್ಲಿದ್ದಾರೆ, ಶಿಕ್ಷೆ ಆಗ್ತದೆ ಅನ್ನೋ ನೋವು ಒಂದು ಕಡೆ. ಯಾವುದೇ ಮಗ ಆಗಿದ್ರೂ ಕೂಡ ಇಂಥ ಒಂದು ಪರಿಸ್ಥಿತಿಲಿ ಇದೇ ರೀತಿ ಮನೋಭಾವದಲ್ಲಿರ್ತಾರಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಹೊರಗಡೆ ಗಲಾಟೆನೇ ನಡೀತದೆ, ವಿಧಿ ಗಲಾಟೆ ಮಾಡ್ತಿದ್ದಾಳೆ. ನನ್ನ ಫ್ರೆಂಡ್ಸ್ ಪದೇ ಪದೇ ನನಗೆ ಕಾಲ್ ಮಾಡಿ ಕೇಳ್ತಿದ್ದಾರೆ, ಅದರಲ್ಲೂ ಬೆಸ್ಟ್ ಫ್ರೆಂಡ್ಸೇ ಮಾತನಾಡ್ತಿದ್ದಾರೆ. ಹೇಗೆ ಸಹಿಸ್ಕೋಬೇಕು ನಾನು? ನಿಮ್ಮಮ್ಮ ಕಟ್ಕಟ್ಟೆಯಲ್ಲಿ ನಿಂತಿದ್ರಲ್ಲ, ಕ್ರಿಮಿನಲ್ ಅಲ್ಲ, ಬಿಟ್ರ ಹೊರಗಡೆ ಬಂದ್ರ ಏನಿದು ಅಂತ ಎಲ್ಲ ಮಾತಾಡ್ತಿದ್ದಾರೆ. ನನಗೆ ಎಷ್ಟು ಇರಿಟೇಟ್ ಆಗ್ತದೆ ಗೊತ್ತಾ, ತುಂಬಾ ಇನ್ಸಲ್ಟ್ ಫೀಲ್ ಆಗ್ತದೆ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ವೈಷ್ಣವ್ ಲಕ್ಷ್ಮಿ ಬರ್ತಾರೆ. ಇದಕ್ಕೆಲ್ಲ ಕಾರಣ ಈ ಲಕ್ಷ್ಮಿನೇ. ಈ ಲಕ್ಷ್ಮಿ ಬಂದಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು. ಈ ಲಕ್ಷ್ಮಿ ಯಾಕಾದರೂ ಬಂದ್ಲು, ಇವಳು ಸತ್ತಾಗ ಇವಳು ಸತ್ತು ಹೋದ್ಲಲ್ಲ ಅಂತ ಒಂದೆರಡು ಹನಿ ಕಣ್ಣೀರಾದರೂ ಹಾಕಿದ್ದೆ. ಆದರೆ ಇವಾಗ ಅನ್ನಿಸ್ತದೆ ಇವಳು ಯಾಕೆ ಬದುಕು ಬಂದ್ಲು ಅಂತ. ಆ ಕೀರ್ತಿ ಕೇಸಲ್ಲಿ ಅಮ್ಮ ಹೇಗೋ ಸಾಕ್ಷಿ ಇಲ್ಲದೆ ಹೊರಗಡೆ ಬರ್ತಾಯಿದ್ರು, ಆದರೆ ಇವಳು ಬಂದು ಎಲ್ವನ್ನ ಕೂಡ ಹಾಳು ಮಾಡಿಬಿಟ್ಲು. ಇವತ್ತು ನಮ್ಮ ಮನೇಲಿ ನೆಮ್ಮದಿ ಇಲ್ಲ ಅಂದರೆ ಅದಕ್ಕೆಲ್ಲ ಕಾರಣ ಲಕ್ಷ್ಮಿನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವರು ಯಾಕೆ ರೀತಿ ಮಾತಾಡ್ತಿದ್ಯಾ ವಿಧಿ ಅಂದಾಗ, ಹೌದೌದು ನಿಮಗೆ ನಮ್ಮಮ್ಮ ಕಟಕಟೆ ಮೇಲೆ ನಿಂತಿದ್ರೆ ನಿಮ್ಗೆ ತುಂಬ ಖುಷಿ ಆಗತ್ತಲ್ವ, ನಮ್ಮಮ್ಮನ ವಿರುದ್ಧವಾಗಿ ಯಾವಾಗಲೂ ಕತ್ತಿ ಮಸೆತಿರ್ತೀರ ಅಲ್ವಾ ಅಂತ ಹೇಳ್ತಿದ್ರೆ, ನಾನೇನು ಕತ್ತಿ ಮಸೆತಿಲ್ಲ, ಇರೋ ಸತ್ಯ ಹೇಳ್ತಿದ್ದೆ. ನಿಮ್ಮಮ್ಮ ತಪ್ಪು ಮಾಡಿದ್ದಾರೆ, ಅದಕ್ಕೆ ಶಿಕ್ಷೆ ಆಗುತ್ತೆ.
ಅದನ್ನು ಯಾರೂ ಕೂಡ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಸುಪ್ರೀತಾ ಹೇಳ್ತಾರೆ. ಈ ಕಡೆ ಕೃಷ್ಣಕಾಂತ್ ಅವರಂತೂ ಹೆಂಡತಿ ಪರ ಏನು ಮಸ್ತ್ ಬ್ಯಾಟಿಂಗ್ ಮಾಡ್ತಾರೆ ಅಂದರೆ, ಇನ್ನೂ ಕೂಡ ಕೋರ್ಟೇ ಡಿಸೈಡ್ ಮಾಡಿಲ್ಲ, ಜಡ್ಜಿ ಡಿಸೈಡ್ ಮಾಡಿಲ್ಲ, ನೀನೇನು ಆಲ್ರೆಡಿ ಹೇಳ್ತಿರೋದು, ಕೋರ್ಟ್ ಡಿಸೈಡ್ ಮಾಡುತ್ತೆ, ತಪ್ಪಾಗಿದ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಬಿಡು ಅಂತ ಕೃಷ್ಣಕಾಂತ್ ಹೇಳ್ತಾರೆ. ಆದರೂ ಕೂಡ ತಪ್ಪು ಮಾಡಿದ್ರು ಕ್ಷಮಿಸಿ ಒಪ್ಕೊಂಡು ತಿದ್ದಿ ಎಲ್ಲ ಕುಟುಂಬದವರು ಜೊತೆಗಿದ್ದು ಒಂದು ಕಡೆ ಹೋಗಬೇಕು ಅನ್ನೋದು, ಒಂದೇ ರೀತಿಲಿ ಒಗ್ಗಟ್ಟಾಗಿ ಸಾಗಬೇಕು ಅನ್ನೋದು ಕೃಷ್ಣಕಾಂತ್ ಒಪಿನಿಯನ್ ಆಗಿದೆ. ತದನಂತರ ಈ ಕಡೆ ಲಕ್ಷ್ಮಿಗೆ ಬಾಯಿ ಬಂದಾಗೆ ವಿಧಿ ಮಾತಾಡ್ತಾನೆ ಇರ್ತಾಳೆ. ಈ ಮಾತಿನಿಂದ ರೆಬಲ್ ಆದ ವೈಷ್ಣು ಕೈ ಎತ್ತಿದ ತಕ್ಷಣ ಈ ಕಡೆ ವಿಧಿ ರೆಬಲ್ ಆಗ್ತಾಳೆ. ಈ ಕಡೆ ವಿಧಿ, ಹೌದು ನಾನು ತಪ್ಪು ಮಾಡಿಬಿಟ್ಟೆ ಲಕ್ಷ್ಮಿ, ನೀನೆಲ್ಲ ಇದಕ್ಕೆಲ್ಲ ಕಾರಣ, ಇದಕ್ಕೆಲ್ಲ ಕಾರಣ ಈ ಅಣ್ಣ, ಈ ಅಣ್ಣನಿಂದನೇ ಇಷ್ಟೆಲ್ಲ ಆಗಿರೋದು. ಎಲ್ಲ ಮನೇಲೂ ಕೊನೆ ಮಗಳು ಅಂದರೆ ಪ್ಯಾಂಪ್ರ್ ಆಗಿರ್ತಾರೆ, ಆದರೆ ಈ ಮನೇಲಿ ಎಲ್ಲದಕ್ಕೂ ಫಸ್ಟ್ ಪ್ರಿಫರೆನ್ಸ್ ಈ ಅಣ್ಣಂಗೆನೆ, ಈ ಅಣ್ಣನೇ ಇಲ್ಲ, ಅದಕ್ಕೇನೆ ಇವನು ಒಂದು ರೀತಿ ಶಾಪ ಶಾಪ ಇದೆ ಅವನಿಗೆ. ಹಾಗಾಗಿನೇ ಇವನ ಜೊತೆ ಯಾವುದೇ ಹೆಣ್ಣಿದ್ರು ಕೂಡ ಅವಳಿಗೆ ಒಳ್ಳೇದಾಗೋದಿಲ್ಲ. ನಾನಾಗಲಿ, ಕೀರ್ತಿ ಆಗಲಿ, ಅಮ್ಮ ಆಗಲಿ, ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಇವನಿಗೆ ಒಂದು ದೊಡ್ಡ ಶಾಪ ಇದೆ ಅಂತ ಬಾಯಿಗೆ ಬಂದಂಗೆ ವಿಧಿ ಮಾತು ಶುರು ಮಾಡಿದ್ರೆ ಈ ಕಡೆ ಲಕ್ಷ್ಮಿ, ಈ ರೀತಿ ಎಲ್ಲ ಮಾತಾಡಬೇಡ ವಿಧಿ, ನನ್ನ ಗಂಡನ ಬಗ್ಗೆ ಆಮೇಲೆ ನನ್ಗೆ ತುಂಬ ಕೋಪ ಬರುತ್ತೆ ಅಂತ ಈ ಕಡೆ ಲಕ್ಷ್ಮಿ ರೆಬಲ್ ಆಗ್ತಾಳೆ. ಆದರೆ ವೈಷ್ಣವ, ದಯವಿಟ್ಟು ಸುಮ್ಮನಿರಿ ಲಕ್ಷ್ಮಿ ಅವರ, ವಿಧಿ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ ಅಂತ ಹೇಳಿ ತುಂಬ ಭಜನೆ ಮಾಡಿಕೊಂಡು ಹೋಗ್ತಾರೆ. ನಂತರ ಈ ಕಡೆ ವೈಷ್ಣವ ಸಮಾಧಾನ ಮಾಡಿಕೊಳ್ಳೇಬೇಕಾಗಿದೆ, ಇರೋ ಪರಿಸ್ಥಿತಿನ ಒಪ್ಕೋಬೇಕಾಗಿದೆ. ಅದರ ನಡುವೆ ಸುಪ್ರೀತಾ ಲಕ್ಷ್ಮಿ ಗಿರಿಜಾ ಹುಡುಕೋ ಕೆಲಸಕ್ಕೆ ಮುಂದಾಗಿದ್ದಾರೆ. Because 200% Girija ಬಂದು ಸಾಕ್ಷಿ ಹೇಳ್ತಾರೆ ಕೋರ್ಟಲ್ಲಿ ಅಂತ ಹೇಳಿದ್ದಾರೆ. ಅಲ್ಲಿ ಲಾಯರ್ ಕೂಡ ಪಾರ್ಥಸಾರಥಿ, ಹಾಗಾಗಿ ಇಬ್ಬರು ಹುಡ್ಕೊಂಡು ಬರ್ತಾರೆ. ಅವರು ಊರಲ್ಲೆಲ್ಲ ಹುಡುಕ್ತಿದ್ದಾರೆ. ಫೈನಲಿ ಹಾಸ್ಪಿಟಲಲ್ಲಿ ಗಿರಿಜಾ ಸಿಗ್ತಾರೆ. ಗಿರಿಜಾ ಸಿಕ್ಕದೆ ಈ ಕಡೆ ಲಾಕ್ ಮಾಡಿದ್ದಾರೆ. ಫೈನಲಿ ಅವರ ಮಗಳನ್ಗೆ ಹುಷಾರು ಮಾಡೋದ್ರ ಮುಖಾಂತರನು, ಬದುಕಿಸೋದ್ರ ಮುಖಾಂತರನು, ಫೇವರ್ ಮಾಡೋದ್ರ ಮುಖಾಂತರ ಒಟ್ಟಿನಲ್ಲಿ ಗಿರಿಜಾ ಲಕ್ಷ್ಮಿ ಪರವಾಗಿ ಸಾಕ್ಷಿ ಹೇಳೋಕೆ ಒಪ್ಕೋತಾರೆ. ಆದರೆ ಅಲ್ಲಿ ಕಾವೇರಿ ಕೂಡ ಚಿಂಗಾರಿನ ಬಿಟ್ಟು ಗಿರಿಜಾ ಯಾವುದೇ ಕಾರಣಕ್ಕೂ ನನ್ನ ವಿರುದ್ಧ ಸಾಕ್ಷಿ ಹೇಳಬಾರ್ದು ಅಂತ ಹೇಳಿ ಅವ್ರನ್ನ ಹುಡುಕಿಸೋ ಪ್ರಯತ್ನಕ್ಕೆ ಅವರು ಕೂಡ, ಚಿಂಗಾರಿ ಕೂಡ ದೇವರೇ ಈ ಒಂದು ಸಮಯದಲ್ಲಿ ಕಾಲದಲ್ಲಿ ಸಿಗ್ತಾನಂತೆ ಹುಡುಕಿದ್ರೆ, ಅಂಥದ್ರಲ್ಲಿ ಗಿರಿಜಾ ಏನು ಖಂಡಿತ ಹುಡುಕ್ತೀನಿ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಖಂಡಿತ ಅವಳು ಹುಡುಕಿ ನನ್ನ ವಿರುದ್ಧವಾಗಿ ಏನಾದರೂ ಸಾಕ್ಷಿ ಹೇಳಿದ್ರೆ ನಾನು ಲಾಕ್ ಆಗ್ತೀನಿ, ಅದ್ರ ಬದಲು ಅವಳು ಏನಾದರೂ ನನ್ನ ವಿರುದ್ಧವಾಗಿ ಸಾಕ್ಷಿ ಹೇಳದೇ ಇದ್ದರೆ ಲಕ್ಷ್ಮಿ ಕೇಸ್ ಬಿದ್ದು ಹೋಗುತ್ತೆ, ಆನಂತರ ನಾನು ಹೊರಗಡೆ ಬರ್ತೀನಿ, ಆಮೇಲೆ ಇದೆ ಅವರಿಬ್ಬರು ಹುಡುಗಿರಿಗೆ ಮಾರಿ ಹಬ್ಬ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಈ ಕಡೆ ಖಂಡಿತ ಮೇಡಮ್ ಹಿಂಗೋ ಸತ್ತು ನೆಮ್ಮದಿ ಆಗಿದ್ರು, ಬದುಕು ಬಂದು ಇವಾಗ ನಿಮ್ಮ ಕಾಟನ ಅನುಭವಿಸ್ಬೇಕಾಗಿದೆ, ಖಂಡಿತ ಅವ್ರ ಕತೆ ಮುಗೀತು ಅಂತ ಚಿಂಗಾರಿ ಹೇಳ್ತಿದ್ದಾರೆ. ಫೈನಲಿ ಸುಪ್ರೀತಾ ಲಕ್ಷ್ಮಿ ಇಬ್ಬರು ಕೂಡ ಸೇರ್ಕೊಂಡಿದ್ದ ಗಿರೀಶನ ಕೋರ್ಟ್ಗೆ ಕರ್ಕೊಂಡು ಬರ್ತಿದ್ದಾರೆ. ಕೋರ್ಟ್ಗೆ ಕರ್ಕೊಂಡು ಬರ್ತದಾಗೆ ಆ ಕಡೆ ಕಾವೇರಿಯ ವಿರುದ್ಧ ಸಾಕ್ಷಿ ಹೇಳ್ತಾರೆ ಗಿರೀಶ ಅಥವಾ ಕಾವೇರಿಯ ಪರವಾಗಿ ಸಾಕ್ಷಿ ಹೇಳ್ತಾರೆ. ಯಾವ ರೀತಿ ಕತೆ ಮುಂದೆ ಸಾಗುತ್ತೆ? ನಿಜವಾಗ್ಲೂ ಹೇಳಬೇಕು ಅಂದರೆ ಗಿರೀಶ ಕಾವೇರಿ ಪರವಾಗಿ ಸಾಕ್ಷಿ ಹೇಳುವ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಬೇಲಾಗುತ್ತೆ. ಹಾಗಿದ್ರೆ ಏನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.